ಮಹಾಜನತೆಗೆ ಇವತ್ತಿನ ದಿವಸ ಅತ್ಯಂತ ಒಂದು ಮಹತ್ವದ ವಿಷಯ ಏನಂದ್ರೆ, ಎರಡ್ ಸಾವಿರದ ಇಪ್ಪತ್ತೈದರ ಒಂದು ಜಾತಿ ಜನಗಣತಿಯ ಜನಜಾಗೃತಿ ಮೂಡಿಸುವ ಕುರಿತು ಒಂದು ನಾನು ಹೇಳಿಕೆ ನಿಮ್ಗೆಲ್ಲರಿಗೂ ಕೊಡ್ತಾ ಇದ್ದೇನೆ. ಇದೇ ನಾಳೆಯಿಂದ ಇಪ್ಪತ್ತೆರಡು ಒಂಬತ್ತು ಇಪ್ಪತ್ತೈದರಿಂದ ಏಳು ಹತ್ತು ಇಪ್ಪತ್ತೆರಡವರೆಗೆ ಜನ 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 ಜಾತಿ ಗಣತಿ ಒಂದು ಪ್ರಾರಂಭವಾಗಲಿದೆ. ತಾವುಗಳು ನಮ್ಮ ಜನಗಣತಿಯಿಂದ ಬ- ಮನೆ ಮನೆ ಮನೆಗೆ ಬರ್ತಾರೆ ನಾಳೆಯಿಂದ. ತಾವುಗಳು ಮನೆಗೆ ಬಂದಾಗ ದಯಮಾಡಿ ತಮ್ಮಲ್ಲಿ ವಿನಂತಿಸುವುದೆಂದರೆ, ಅವರೆಲ್ಲ ವಿಷಯಗಳು ತಗೊಂಡ್ಬರ್ತಾರೆ. ಆ ಕಾಲಮ್ ಇರುತ್ತೆ. ಯಾವ ಕಾಲಮಲ್ಲಿ ಯಾವ ಜಾತಿಯ ಹೆಸರು, ಏನೇನು ಫಿಲಪ್ ಮಾಡ್ಬೇಕಂತೇಳಿ ನನ್ನ ಎಲ್ಲರಿಗೂ ತಾನು ವಿವರಣೆ ಕೊಡ್ತೀನಿ. ನಮ್ಮ ಕುರುಬ ಸಮಾಜದವರು ಹಾಗೂ ಗೊಂಡ್, ಕುರುಬ ಒಂದ್ರಂದ್ರೆ ಗೊಂಡ್ ಒಂದನ್ನು ಎರಡು ಅಂತ ಕರೀತಾರೆ ನಮ್ಮ ಬೀದರ್ ಡಿಸ್ಟಿಕ್ ಅಲ್ಲಿ. ಒಂದು ಸೀರಿಯಲ್ ನಂಬರು ಎಂಟರಲ್ಲಿ, ಸೀರಿಯಲ್ ನಂಬರ್ ಎಂಟರಲ್ಲಿ ಧರ್ಮ ಇರುತ್ತೆ. ಧರ್ಮ ಮುಂದೆ ಒಂದು ಕಾಲಮ್ ಇರುತ್ತೆ, ಅದರಲ್ಲಿ ಹಿಂದೂ ಅಂತ ಬರ್ಸ್ಬೇಕು. ಹಾಗೂ ಒಂಬತ್ತನೇ ಕಾಲಮಲ್ಲಿ ಜಾತಿ ಅಂತ ಕೇಳ್ತಾರೆ, ಗೊಂಡ್ ಅಂತ ಬರ್ಸ್ಬೇಕು. ಹಾಗೂ ಹತ್ತನೇ ಕಾಲಮಲ್ಲಿ ಉಪಜಾತಿ ಅಂತ ಕೇಳ್ತಾರೆ, ಅಲ್ಲೂ ಗೊಂಡ ಅಂತ ಬರ್ಸ್ಬೇಕು. ತಾವು ಯಾರೂ ಕನ್ಫ್ಯೂಸ್ ಮಾಡಬಾರ್ದು. ಇದೇ ರೀತಿಯಾಗಿ ಎಲ್ಲಾ ಮನೆಗೆ ಬರ್ತಾರೆ. ತಾವು ಅಣ್ಣಂದಿರು, ತಮ್ಮಂದಿರು, ತಾವೆಲ್ಲರೂ ಎಜುಕೇಟೆಡ್ ಯಾರು ಇರ್ತೀರೋ ಮನೆಯಲ್ಲಿ ಬ ಜಾತಿ ಗಣತಿ ಬಂದಂತ ಸಮಯದಲ್ಲಿ ತಾವು ಇಷ್ಟೇ ತಿಳಿಸ್ಬೇಕು ಎಲ್ಲರಿಗೆ. ಇನ್ನೊಂದ್ಸತಿ ಹೇಳ್ತೇನೆ, ಎಂಟನೇ ಕಾಲಮಲ್ಲಿ ಧರ್ಮ ಕೇಳ್ತಾರೆ, ಅದರಲ್ಲಿ ಧರ್ಮ ಅಂತ ಕೇಳಿದಾಗ ಹಿಂದೂ ಅಂತ ಹೇಳಿ ಬರ್ಸ್ಬೇಕು. ಒಂಬತ್ತನೇ ಕಾಲಮಲ್ಲಿ ಜಾತಿ ಅಂತ ಕೇಳ್ತಾರೆ, ಅದ್ರಲ್ಲಿ ಗೊಂಡ್ ಅಂತ ಬರ್ಸ್ಬೇಕು. ಹತ್ತನೇ ಕಾಲಮಲ್ಲಿ ಉಪಜಾತಿ ಯಾವ್ದಂತ ಕೇಳ್ತಾರೆ, ಅಲ್ಲೂ ಗೊಂಡ್ ಅಂತ ಬರ್ಸ್ಬೇಕು. ಇದೇ ರೀತಿಯಾಗಿ ತಾವೆಲ್ಲರೂ ಮನೇಲಿ ಬಂದಾಗ ತಾವು ಅತ್ಯಂತ ಕಳಕಳಿನ ಕೇಳ್ತೀನಿ, ಮನೇಲಿ ಬಂದಾಗ ಇದೇ ಟೈಪ್ ಬರ್ಸ್ಬೇಕಂತ ಹೇಳಿ ಕೇಳ್ತೀನಿ. ಏನಕ್ಕೆ ಜಾತಿ ಗಣತಿ ಮಾಡ್ತಿದ್ದಂದ್ರೆ ಶೈಕ್ಷಣಿಕ ಹಾಗೂ ಸಾಮಾಜಿಕ. ಶೈಕ್ಷಣಿಕ ಅಂದ್ರೆ ಒಂದು ಆರ್ಥಿಕತೆ, ಆರ್ಥಿಕದಿಂದ ಆಗ್ಲಿ, ಒಂದು ಶಿಕ್ಷಣದಿಂದ ಆಗ್ಲಿ, ಹಾಗೂ ಇನ್ನಿತರೊಂದು ಯಾರಾದರೂ ಅದರಿಂದ ಈ ತೊಂದರೆ ಆಗ್ತಾ ಇದ್ದರೆ, ಯಾರಿಗೂ ತೊಂದರೆ ಆಗಬಾರ್ದು, ಅದರಿಂದ ಯಾರು ಹಿಂದೆ ಬಿದ್ದಿದ್ದಾರೆ ಅಂತ ಹೇಳಿ ಅದು ತಿಳ್ಕೊಂಡಿಸಲಾಗಿ ಶೈಕ್ಷಣಿಕ ಹಾಗೂ ಸಾಮಾಜಿಕ, ಸಾಮಾಜಿಕದಿಂದ ಯಾರಾದರೂ ಹಿಂದೆ ತೊಂದರೆ ಯಾರು ಅನ್ವಯಿಸಿದ್ದಾರೆ. ಯಾಕಂದ್ರೆ ಸ- ಜಾತಿ ಜನಗಣತಿ ಮಾಡಿದಾಗಲೇ ಗೊತ್ತಾಗುತ್ತೆ ಶೈಕ್ಷಣಿಕದಿಂದ ಯಾರು ಎಷ್ಟೊಂದು ಮುಂದುವರೆದಾರೆ, ಹಿಂದೆ ಯಾರು ಉಳಿದಾರೆ, ಸಾಮಾಜಿಕದಿಂದ ಯಾರು ಹಿಂದೆ ಉಳಿದಾರೆ, ಯಾರು ಮುಂದೆ ಬಂದಿದ್ದಾರೆ, ಯಾರು ಎಷ್ಟೊತ್ತು ಮಹತ್ವ. ಸರ್ಕಾರದಿಂದ ಸನ್ಮಾನ್ಯ ಸಿದ್ದರಾಮಯ್ಯವರು ಮುಖ್ಯಮಂತ್ರಿ ಆದ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರಿಂದ ಇದೊಂದು ಜಾತಿ ಜನಗಣತಿ ಪ್ರಾರಂಭ ಆಗಿದ್ದು ಹಾಗೂ ರಾಜಶೇಖರ್ ಬಿ ಪಾಟೀಲ್ ಸಾಹೇಬರ ಒಂದು ಒಂದು ಹೇಳಿಕೆವರೆಗೆ ನೀವೆಲ್ಲರೂ ಹೋಗಿ ಹಳ್ಳಿ ಹಳ್ಳಿ ಹೋಗಿ ನೀವೆಲ್ಲ ಕರೆಕ್ಟ್ ಆಗಿ ತಿಳಿಸಿ, ತಿಳಿಸೋರಿಗೆ ಹೇಳಿ ಈ ಕಾಲಮಲ್ಲಿ ಈ ಫಿಲಪ್ ಮಾಡ್ಬೇಕಂತ ಹೇಳಿ ಅವರ ಸಾಹೇಬರ ನೇತೃತ್ವದಲ್ಲಿ ಹಾಗೂ ಎಂ ಎಲ್ ಸಿಗಳಾದ ಭೀಮರಾವ್ ಪಾಟೀಲ್, ಚಂದ್ರಶೇಖರ್ ಪಾಟೀಲ್ ಅವರು ಹೇಳಿದ್ರು. ಅದೇ ಪ್ರಕಾರವಾಗಿ ನಾನು ಹೇಳ್ತಾ ಇದ್ದೀನಿ ತಮ್ಮೆಲ್ಲರಿಗೂ, ಈ ಟೈಪ್ ಕಾಲಮಲ್ಲಿ ಇವಾಗ ಹೇಳಿದಂತೆಗೆ ಈ ಟೈಪ್ ಕಾಲಮಲ್ಲಿ ಎಲ್ಲ ನೀವು ಫಿಲಪ್ ಮಾಡಿಸಿ. ಸಾಮಾಜಿಕ ಶೈಕ್ಷಣಿಕ ಮಹತ್ವ ಮ- ಅತಿ ಮಹತ್ವದ ವಿಷಯವನ್ನು ಇಟ್ಟುಕೊಂಡು ಸರ್ಕಾರ ಇದೊಂದು ಪ್ರಾರಂಭ ಮಾಡ್ತಾ ಇದೆ. ತಮ್ಮೆಲ್ಲರಿಗೆ ನಾನು ಕಳಕಳಿ ವಿನಂತಿಸಿಕೊಳ್ಳುವೇನೆಂದರೆ, ಇದೊಂದು ಜಾತಿ ಗಣತಿ ಒಂದು ಸಕ್ಸಸ್ಫುಲ್ ಮಾಡ್ಬೇಕಂತೇಳಿ ನಾನು ತಮ್ಮೆಲ್ಲರಲ್ಲಿ ವಿನಂತಿ ಮಾಡಿಕೊಳ್ತೇನೆ. ಇನ್ನು ಬೇರೆ ಬೇರೆ ಎಲ್ಲಾ ಜಾತಿಗಳ ಬಗ್ಗೆ ನಾನು ಫೇಸ್ಬುಕ್ ಅಲ್ಲಿ ಹಾಗೂ ವಾಟ್ಸಪ್ ಅಲ್ಲಿ ಎಲ್ಲ ಅಪ್ಡೇಟ್ ಕೊಡ್ತೇನೆ. ಅದೇ ಮುಖಾಂತರ ತಾವು ತಿಳ್ಕೊಂಡು ಹಾಗೂ ಈ ನಮ್ಮ ಸಮಾಜ ಕಡೆಯಿಂದ ಇವಾಗೆಲ್ಲ ಹಳ್ಳಿ ಕಡೆಗೆಲ್ಲ ಅದನ್ನು ಸವಿಸ್ತಾರವಾಗಿ ತಿಳಿಸ್ತಾ ಇದ್ದಾರೆ. ಹಾಗೂ ಇನ್ನ ಬೇರೆ ಬೇರೆ ಜಾತಿಯವರು ಕೂಡ ನಾನು ಅಪ್ಡೇಟ್ ಕೊಡ್ತೀನಿ. ಇನ್ನ ಬೇರೆ ಬೇರೆ ಜಾತಿಯವರು ಅವರೆಲ್ಲ ಅಪ್ಡೇಟ್ ಕೊಡ್ತಾ ಇದ್ದಾರೆ. ಆದ್ರೂ ನಾನು ಕೊಟ್ಟು ಮತ್ತೆ ತಮ್ಮೆಲ್ಲರಿಗೂ ನಾನು ಯಾವ ಟೈಪ್ ಬರ್ಸ್ಬೇಕಂಬುದು ಹೇಳ್ಕೊಡ್ತೇನೆ. ನಮಸ್ಕಾರಗಳು.